ಮತ್ತೆ ಬಂತು ಚೀನಾದ ಸಲಾಮಿ ಸ್ಲೈಸಿಂಗ್ ತಂತ್ರ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ನಂತರ ಪೂರ್ವದಿಂದ ಬೀಜಿಂಗ್ನ ಪ್ರಚೋದನೆ. ಅರುಣಾಚಲ ಪ್ರದೇಶದ ಸ್ಥಳಗಳ ಮರುನಾಮಕರಣಕ್ಕೆ ಚೀನಾದಿಂದ ಹೊಸ ಪಟ್ಟಿ ಬಿಡುಗಡೆ. ಚೀನಾದ ಅವಿವೇಕದ ಪ್ರಯತ್ನಗಳಿಗೆ ಭಾರತದ ತಿರಸ್ಕಾರ. ಪಾಕಿಸ್ತಾನದಿಂದ ಭಾರತ ಹೊಸ ಹಗೆತನವನ್ನು ಎದುರಿಸುತ್ತಿರುವಾಗ ಇತ್ತ ಕಡೆ ಚೀನಾ ಇನ್ನೊಂದು ಕ್ಯಾತೆ ತೆಗೆಯುತ್ತಿದೆ. ಅದೀಗ ಭಾರತೀಯ ಭೂಮಿಗೆ ಹೊಸ ಚೀನಿ ಹೆಸರುಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಆ ಮೂಲಕ ಈ ಪ್ರದೇಶಗಳನ್ನು ಚೀನಾದ್ದು ಎಂದು ಹಕ್ಕು ಸಾಧಿಸಲು ನೋಡುತ್ತಿದೆ. ಪಟ್ಟಿಯು ಇಪ್ಪತ್ತೇಳು ಸ್ಥಳಗಳನ್ನು ಒಳಗೊಂಡಿದ್ದು, ಅವುಗಳಲ್ಲಿ ಹದಿನೈದು ಪರ್ವತಗಳು, ಐದು ವಸತಿ ಪ್ರದೇಶಗಳು, ನಾಲ್ಕು ಪರ್ವತ ಮಾರ್ಗಗಳು, ಎರಡು ನದಿಗಳು ಮತ್ತು ಒಂದು ಸರೋವರ ಸೇರಿದೆ. ಇವೆಲ್ಲವೂ ಭಾರತೀಯರದ್ದಾಗಿದ್ದರೂ ಕೂಡ ಬೀಜಿಂಗ್ ಅವುಗಳಿಗೆ ಚೀನಿ ಹೆಸರುಗಳನ್ನು ನೀಡಿದೆ. ಚೀನಾ ಬಿಡುಗಡೆ ಮಾಡಿರುವ ಐದನೇ ಪಟ್ಟಿ ಇದು. ಮೊದಲನೆಯದು ಎರಡು ಸಾವಿರದ ಹದಿನೇಳರಲ್ಲಿ ಬಂದಿತ್ತು. ಕಳೆದ ಎಂಟು ವರ್ಷಗಳಲ್ಲಿ ಚೀನಾ ಭಾರತದಲ್ಲಿನ ಎಂಬತ್ತಕ್ಕೂ ಹೆಚ್ಚು ಸ್ಥಳಗಳನ್ನು ಮರುನಾಮಕರಣ ಮಾಡಿದೆ. ಈ ಪಟ್ಟಿಗಳು ಕೇವಲ ಸಾಂಕೇತಿಕವಾಗಿವೆ. ಅವುಗಳ ಹೆಸರುಗಳಲ್ಲಿ ನಿಜವಾಗಿಯೂ ಏನೂ ಇಲ್ಲ. ಇದೊಂದು ಉದ್ದೇಶಪೂರ್ವಕ ಪ್ರಚೋದನೆ ಅಷ್ಟೇ. ಇದು ಚೀನಾದ ಸಲಾಮಿ ಸ್ಲೈಸಿಂಗ್ ತಂತ್ರದ ಭಾಗವಾಗಿದೆ. ಸಲಾಮಿ ಸ್ಲೈಸಿಂಗ್ ಅಂದ್ರೆ ಕ್ರಮೇಣ ಚಲನೆಗಳನ್ನ ಮಾಡುವುದು. ಅವು ತೋರಿಕೆಯಲ್ಲಿ ಸಣ್ಣದಾಗಿ ಕಾಣಬಹುದು, ಆದರೆ ಅವುಗಳ ಸಂಯೋಜಿತ ಪರಿಣಾಮವು ಪ್ರಮುಖ ಮತ್ತು ಮಹತ್ವದ್ದಾಗಿರುತ್ತದೆ. ಚೀನಾವು ಭಾರತದ ಇಡೀ ಅರುಣಾಚಲ ಪ್ರದೇಶದ ಮೇಲೆ ಹಕ್ಕು ಸಾಧಿಸುತ್ತದೆ. ಚೀನಾವು ಅದನ್ನು ಜಾಂಗ್ನಾನ್ ಅಥವಾ ದಕ್ಷಿಣ ಟಿಬೆಟ್ ಎಂದು ಕರೆಯುತ್ತದೆ. ಈ ಪಟ್ಟಿ ಬಿಡುಗಡೆ ಮಾಡುವುದು ಚೀನಾದ ಹಕ್ಕು ಸ್ಥಾಪನೆಯ ಒಂದು ಮಾರ್ಗ. ಅದನ್ನೇ ಮತ್ತೆ ಮತ್ತೆ ಪುನರಾವರ್ತನೆ ಮಾಡುವುದು, ಪ್ರಚಾರ ಮಾಡುವುದು ಮತ್ತು ಪ್ರಚೋದನೆ ಮಾಡುವುದೇ ಅದರ ಕೆಲಸ. ಚೀನಾದ ಹಕ್ಕು ಸ್ಥಾಪನೆಗೆ ಇತಿಹಾಸದಲ್ಲಿ ಯಾವುದೇ ಆಧಾರವಿಲ್ಲ. ಅವುಗಳಿಗೆ ಅಂತಾರಾಷ್ಟ್ರೀಯ ಸಮುದಾಯದಿಂದ ಯಾವುದೇ ಮನ್ನಣೆ ಕೂಡ ಇಲ್ಲ. ಅರುಣಾಚಲ ಪ್ರದೇಶವು ಭಾರತದ ಅವಿಭಾಜ್ಯ ಅಂಗವೇ ಆಗಿದೆ. ಭಾರತದ ಹೇಳಿಕೆಯು ಅದನ್ನೇ ಪುನರುಚ್ಚರಿಸಿದೆ. ವಿದೇಶಾಂಗ ಸಚಿವಾಲಯವು ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದು, ಅದು ಚೀನಾದ ನಡೆಯನ್ನು ವ್ಯರ್ಥ ಮತ್ತು ಅಸಂಬದ್ಧ ಎಂದು ಕರೆದಿದೆ. ಇಲ್ಲಿ ನಾವು ಟೈಮಿಂಗ್ ಅನ್ನ ಗಮನಿಸಬೇಕು. ಭಾರತದ ವಿರುದ್ಧ ಪಾಕಿಸ್ಥಾನ ಚೀನಾದ ಶಸ್ತ್ರಾಸ್ತ್ರಗಳನ್ನು ಬಳಸಿದ ಕೆಲವೇ ದಿನಗಳ ನಂತರ ಈ ಬೆಳವಣಿಗೆ ಕಂಡುಬಂದಿದೆ. ಪಾಕಿಸ್ಥಾನವು ಭಾರತದ ಮೇಲೆ ದಾಳಿ ಮಾಡಲು ಚೀನಾದ ಕ್ಷಿಪಣಿಗಳು ಮತ್ತು ಫೈಟರ್ ಜೆಟ್ಗಳನ್ನು ಬಳಸಿತ್ತು ಮತ್ತು ಚೀನಾದ ಶಸ್ತ್ರಾಸ್ತ್ರಗಳು ಹೇಗೆ ವಿಫಲವಾದವು ಅನ್ನುವುದನ್ನು ಕೂಡ ನಾವು ಕಂಡಿದ್ದೇವೆ. ಆದರೆ ಕಳೆದ ವಾರದ ಘಟನೆಗಳು ಯುದ್ಧದ ಸಂದರ್ಭದಲ್ಲಿ ಪಾಕಿಸ್ಥಾನವು ಚೀನಾದ ಶಸ್ತ್ರಾಸ್ತ್ರಗಳ ಅಪರಿಮಿತ ಪೂರೈಕೆಯನ್ನು ಹೊಂದಿರುತ್ತದೆ ಎಂಬುದನ್ನಂತೂ ಸಾಬೀತುಪಡಿಸಿವೆ. ಅಷ್ಟೇ ಅಲ್ಲ, ಚೀನಾ ಅವರಿಗೆ ಮಿಲಿಟರಿ ಬೆಂಬಲಕ್ಕಿಂತಲೂ ಹೆಚ್ಚಿನದನ್ನ ನೀಡ್ತಾ ಇದೆ. ಅದು ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ಥಾನಕ್ಕೆ ರಾಜತಾಂತ್ರಿಕ ರಕ್ಷಣೆಯನ್ನು ಸಹ ನೀಡುತ್ತಿದೆ. ಪಾಕಿಸ್ಥಾನವು ಭಯೋತ್ಪಾದಕ ಗುಂಪನ್ನು ರಕ್ಷಿಸಲು ಕೂಡ ಚೀನಾ ಸಹಾಯ ಮಾಡ್ತಿದೆ.
ಭಾರತಕ್ಕೆ ಈ ಎಲ್ಲಾ ಬೆಂಬಲಗಳ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಚೀನಾ ಮತ್ತು ಪಾಕಿಸ್ತಾನಗಳು ಜಾಗತಿಕ ವೇದಿಕೆಗಳಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇವೆ ಎಂದು ಕೂಡ ಭಾರತಕ್ಕೆ ತಿಳಿದಿದೆ ಮತ್ತು ಭಾರತವು ವಿಶ್ವಸಂಸ್ಥೆಯಲ್ಲಿ ಅದನ್ನ ಪ್ರಶ್ನಿಸ್ತಾ ಇದೆ. ಇದೀಗ ಒಂದಕ್ಕಿಂತ ಹೆಚ್ಚು ರೀತಿಯಲ್ಲಿ ಪ್ರತಿಕ್ರಿಯೆಯು ರೂಪುಗೊಳ್ತಾ ಇದೆ. ಚೀನಾದ ವ್ಯವಹಾರ ಒಪ್ಪಂದಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಲಾಗ್ತಾ ಇದೆ. ಭಾರತೀಯ ಸಂಸ್ಥೆಗಳು ತಮ್ಮ ಮಾತುಕತೆಗಳನ್ನು ನಿಧಾನಗೊಳಿಸುತ್ತಿವೆ ಅಂತ ವರದಿಗಳು ಹೇಳ್ತವೆ. ಈ ಸಂಸ್ಥೆಗಳು ಚೀನಾದ ಕಂಪನಿಗಳೊಂದಿಗೆ ಒಪ್ಪಂದಗಳನ್ನು ಯೋಜಿಸ್ತಾ ಇದ್ದವು. ಅವುಗಳಲ್ಲಿ ಕೆಲವನ್ನ ಮರು ಮೌಲ್ಯಮಾಪನ ಮಾಡಲಾಗ್ತಾ ಇದೆ. ಇದರಲ್ಲಿ ಜಂಟಿ ಉದ್ಯಮಗಳು ಕೂಡ ಸೇರಿವೆ. ಕೆಲವು ತಿಂಗಳುಗಳ ಹಿಂದೆ ಪರಿಸ್ಥಿತಿ ತುಂಬಾ ಭಿನ್ನವಾಗಿತ್ತು. ಕಳೆದ ವರ್ಷ ಭಾರತ ಮತ್ತು ಚೀನಾ ಲಡಾಖ್ನಿಂದ ಸೇನೆ ಹಿಂಪಡೆದವು. ಇದರ ನಂತರ ಎರಡೂ ಕಡೆಯಿಂದ ಸಕಾರಾತ್ಮಕ ಹೇಳಿಕೆಗಳ ಅಲೆ ಬಂದಿತು. ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಭಾರತವನ್ನು ಓಲೈಸಲು ಹೊರಟಿದ್ರು. ಅವರು ಡ್ರ್ಯಾಗನ್ ಎಲಿಫೆಂಟ್ ಟ್ಯಾಂಗೋ ಅಂತ ಮಾತನಾಡಲು ಪ್ರಾರಂಭಿಸಿದ್ರು. ಇಲ್ಲಿ ಸಹಜವಾಗಿ ಡ್ರ್ಯಾಗನ್ ಅಂದ್ರೆ ಚೀನಾ ಮತ್ತು ಎಲಿಫೆಂಟ್ ಅಂದ್ರೆ ಭಾರತ. ಪ್ರಧಾನಿ ಮೋದಿ ಕೂಡ ಉತ್ತಮ ಸಂಬಂಧಗಳ ಭರವಸೆ ವ್ಯಕ್ತಪಡಿಸಿದ್ರು. ಹಾಗಾಗಿ ಬಾಗಿಲುಗಳು ತೆರೆದುಕೊಳ್ತಾ ಇದ್ದವು. ಹೆಚ್ಚಿನ ವ್ಯಾಪಾರ, ಹೆಚ್ಚಿನ ಹೂಡಿಕೆಗಳ ನಿರೀಕ್ಷೆ ಪ್ರಾರಂಭವಾಗಿತ್ತು. ಆದರೆ ಚೀನಾದ ಈಗಿನ ಕ್ರಮಗಳು ಪ್ರಗತಿಯ ಮೇಲೆ ಪ್ರಶ್ನಾರ್ಥಕ ಚಿಹ್ನೆಯನ್ನ ಇಟ್ಟಿವೆ. ಇದು ಭಾರತಕ್ಕೆ ಎರಡು ಮುಖದ ಬೆದರಿಕೆಯನ್ನ ಒಡ್ಡುತ್ತಾ ಇದೆ. ಮೊದಲನೆಯದಾಗಿ ಪಶ್ಚಿಮದಲ್ಲಿ ಪಾಕಿಸ್ತಾನವನ್ನ ಶಸ್ತ್ರಸಜ್ಜಿತಗೊಳಿಸುವ ಮೂಲಕ ಮತ್ತು ಎರಡನೆಯದಾಗಿ ಪೂರ್ವದಲ್ಲಿ ಭಾರತದ ಭೂಮಿಯ ಮೇಲೆ ಹಕ್ಕು ಸಾಧಿಸುವ ಮೂಲಕ. ಇದೆಲ್ಲವೂ ಒಂದೇ ಪ್ರೆಷರ್ ಕ್ಯಾಂಪೇನ್ನ ಭಾಗವಾಗಿದೆ. ಹಾಗಾಗಿ ಸಹಜವಾಗಿ ಭಾರತವು ಪ್ರತಿ ರಂಗದಲ್ಲೂ ಚೀನಾದೊಂದಿಗಿನ ಸಂಬಂಧಗಳಿಂದ ನಿರ್ಣಾಯಕವಾಗಿ ಹಿಂದೆ ಸರಿಯುತ್ತಾ ಇದೆ.